Hanuman Garhi. ನಾನು ಇಲ್ಲೆಲ್ಲ ವಿಡಿಯೋ ಮಾಡಕ್ ಆಗತ್ತೆ ಅನ್ಕೊಂಡೇ ಇರಲಿಲ್ಲ, ಅವಕಾಶ ಇದೆ ಇಲ್ಲೆಲ್ಲ ಮಾಡ್ಲಿಕ್ಕೆ. ಶ್ರೀ ಬಡೆ ಹನುಮಾನ್ಜಿ ಲಂಕೆಯಿಂದ ಬಂದ ಮೇಲೆ ಇಲ್ಲೇ ರಾಮ್ ತಿಲಕ್ ಆಗಿದೆ, ಅಂದ್ರೆ ರಾಮನಿಗೆ ಮತ್ತೆ ರಾಜ್ಯಭಾರ ಆಗಿದ್ದು, ಪಟ್ಟಾಭಿಷೇಕ ಆಗಿದ್ದು ಅಂತ ಹೇಳಿ ಹೇಳ್ತಾರೆ. ನೋಡಿ, ಚೆಕಿಂಗ್ ಆದ್ಮೇಲೆ ಒಳಗಡೆ ಬಂದ್ವಿ. ನೋಡಿ, ಇಲ್ಲಿ ಚೆಕಿಂಗ್ ಆಗತ್ತೆ ಬ್ಯಾಗೇಜಸ್. ಮಾತ್ರ ಎರಡೂ ಕಡೆ ಬಜಾರು, ಶಾಪಿಂಗ್ ಮಾಡೋರ್ಗೆ, ಹುಡ್ಕಾಡೋರ್ಗೆ ಶೆಕೆ ಒಂದಿಲ್ಲ ಅಂದಿದ್ರೆ. ಹನುಮಾನ್ ಘಡಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏನು ಎರಡು ಸಾವಿರ ಜನ ಹಿಂದೂ ಸೇವಕರ ಹತ್ಯೆ ಆಗತ್ತೆ ಮುಲಾಯಂ ಸರ್ಕಾರದಿಂದ, ಮುಲಾಯಂ ಸಿಂಗ್ ಸರ್ಕಾರದಿಂದ, ಇದೇ ರಸ್ತೆನಲ್ಲಿ ಆಗೋದಂತೆ. ಸ್ನೇಹಿತರೆ, ನಾವೇನಿದೀವಿ ಈ ರಾಮ್ ದರ್ಬಾರ್ ಏನಿದೆ, ಸೀತಾಮಾತೆನ ಫಸ್ಟ್ ಇಲ್ಲಿ ಕರ್ಕೊಂಡ್ ಬರೋವರೆಗೂ ಸೀತಾಮಾತೆ ಮುಖ ನೋಡಿರ್ಲಿಲ್ವಂತೆ ಪ್ರಭು ಶ್ರೀರಾಮಚಂದ್ರ. ನೋಡಿ, ಇದನ್ನ ರಾಮ್ ದರ್ಬಾರ್ ಅಂತ ಹೇಳಿ ಹೇಳುವಂಥದ್ದು. ಒಂದಗಡೆ ಚಿನ್ನದ ಸೀತಾ, ಈ ಕಡೆ ಬೆಳ್ಳಿ ರಾಮ, ರಾಜ ವಿಕ್ರಮಾದಿತ್ಯ ಸ್ಥಾಪನೆ ಮಾಡಿರುವಂಥದ್ದು.
ಸ್ನೇಹಿತರೆ, ಕನಕಪುರ To ಕೇದಾರ್ನಾಥ್ನ ಹತ್ತೊಂಬತ್ತನೇ ದಿನ ಅಯೋಧ್ಯವನ್ನು ತಲುಪಿದ್ವಿ ಹಿಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆಯಲ್ಲಿ ಅಯೋಧ್ಯೆಗೆ ಬಂದರೆ ಏನೆಲ್ಲ ನೋಡ್ಬೋದು ಅಂತ ಹೇಳಿ ಒಂದು ರೌಂಡ್ ಟ್ರಿಪ್ಪನ್ನು ಮಾಡ್ತಾ ಇದ್ದೀನಿ ಅಯೋಧ್ಯದಲ್ಲಿ. ಫಸ್ಟು ನಾವು ಹೋಗ್ತಾ ಇದ್ದೀವಿ ರಾಮ್ ದರ್ಬಾರ್ಗೆ. ಅಂದರೆ ಪ್ರಭು ಶ್ರೀರಾಮಚಂದ್ರ ಲಂಕೆಯಿಂದ ಬಂದಮೇಲೆ ಮರುಪಟ್ಟಾಭಿಷೇಕ ಆದಂಥ ಸ್ಥಳ, ಹಾಗೆ ಸೀತಾ ರಸೋಯಿ ಅಂದರೆ ಸೀತಾ ಮಾತೆ ಅಡುಗೆ ಮಾಡ್ತಾ ಇದ್ದಂಥ ಜಾಗ, ಹಾಗೆ ಬಡೆ ಹನುಮಾನ್ ದೇವಸ್ಥಾನ, ಮತ್ತು ಅಯೋಧ್ಯದಲ್ಲಿ ತುಂಬ ಫೇಮಸ್ ಇರ್ತಕ್ಕಂಥ ಹನುಮಾನ್ ಘರಿ ದೇವಸ್ಥಾನ.
ಬರ್ತಾ ಇದೀವಿ ಅಂತ
ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ತೊಂಬತ್ತೆಂಟರಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗಿ ಬಾಂಬ್ನ ಪ್ಲಾಂಟ್ ಮಾಡಿರ್ತಾರೆ.
ಸುಮಾರು ಐನೂರು ಕಿಲೋಮೀಟರ್ ಮೇಲೆ
ಅದು ಬಂದು ಒಂದು ಕೋತಿ ಡಿಫ್ಯೂಸ್ ಮಾಡತ್ತೆ.
ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡ್ಬಂದ್ಬಿಟ್ಟು
ಅದು ಆಂಜನೇಯನ ಪ್ರತಿರೂಪ ಅಂತ ಹೇಳಿ ನಂಬಲಾಗತ್ತೆ.
ಗೂಗಲ್ ಮ್ಯಾಪ್ ತೋರಿಸಿದಾಗ ಮೇಲೆ ಇತ್ತ ಅಂತ ಅಲ್ಲೇನೋ ಕಾಣಿಸ್ತಾ
ಬಾಂಬನ್ನು ನಿಷ್ಕ್ರಿಯ ಮಾಡತ್ತೆ. ಸೊ ಹಾಗೆ ನಿಮಗೆ ಇನ್ನೊಂದು ಎರಡು ಸಾವಿರ ಜನ ಕರಸೇವಕರನ್ನ ಮುಲಾಯಂ ಸಿಂಗ್ ಸರ್ಕಾರ ಶೂಟೌಟ್ ಮಾಡಿ ಸಾಯಿಸತ್ತೆ. ಆ ಶಹೀದ್ ರಸ್ತೆ ಅಂತ ಇದೆ, ಆ ರಸ್ತೆ ಕೂಡ ಕರ್ಕೊಂಡು ಹೋಗ್ತೀನಿ. ಅದು ರಾಮ್ ದರ್ಬಾರ್ ಎದುರುಗಡೆನೇ ಇರುವಂಥದ್ದು. ಸೊ ಅಲ್ಲಿಂದ ಮುಂದೆ ನಾವು ಅಯೋಧ್ಯ ಒಳಗಡೆ ಹೋಗ್ತೀವಿ. ಅಯೋಧ್ಯ ಶ್ರೀರಾಮಚಂದ್ರನ ದರ್ಶನಕ್ಕೆ ಒಳಗಡೆ ಹೋದಾಗ ಕೆಲವಾರು ಕಡೆ ಮಾತ್ರ ಮೊಬೈಲ್ ಅಲೋ ಆಗುತ್ತೆ. ಆಮೇಲೆ ಮೊಬೈಲ್ ಡೆಪಾಸಿಟ್ ಮಾಡಿ ಹೋಗುವಂಥದ್ದು. ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲೆಲ್ಲ ಮೊಬೈಲ್ ಶೂಟನ್ನು ಮಾಡಿದ್ದೀನಿ. ಸೊ ಇದಾಗಿತ್ತು ಅಯೋಧ್ಯ ರೌಂಡ್ ಟ್ರಿಪ್ದು. ಬನ್ನಿ, ಆಮೇಲೆ ಹನುಮಾನ್ ಘರಿ ಒಳಗಡೆ ನನಗೆ ಶೂಟ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಅದು ಕೂಡ ಅವಕಾಶ ಸಿಕ್ಕಿದೆ. ಆ ಭಗವಂತನ ದರ್ಶನ ಕೂಡ ಮಾಡೋಣ. ಬನ್ನಿ, ಅಯೋಧ್ಯೆ ಯಾತ್ರೆ ಪೂರ್ತಿ ಮುಗಿಸೋಣ.
ಓಕೆ.
ಶ್ರೀ ಸೀತಾರಾಮ್ ಏನಂತ ಭಕ್ತ್ ಮಾಲ್ ಆಶ್ರಮ್.
ಆಶ್ರಮ್.
ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ಗಲ್ಲಿ ಗಲ್ಲಿಗಳನ್ನೆಲ್ಲ ಸುತ್ತಾ ಇದೀವಿ. ಏನಿದು ಜಾಗ ಎಲ್ಲದ ಅವನು? ಇಲ್ಲ ಇದಾನಲ್ಲ, ಗಾಡಿಯೆಲ್ಲ ನೋಡ್ಕೊಂಡು ಹಾಕೋಬೇಕೇನೋ. ಇದೇ ಏನೋ ಲೆಫ್ಟಲ್ಲಿರೋದು. ಹ್ಮ್, ಎಳ್ಕೊ ಪೂರ್ತಿ ಲೆಫ್ಟಿಗೆ. ನೋಡಿ, ನಾವು ಬಂದಿದ್ದೀವಿ ಇವಾಗ ಅಯೋಧ್ಯನಲ್ಲಿ ರಾಮ್ ದರ್ಬಾರ್ ಅಂತ ಹೇಳಿ. ರಾಮ್ ದರ್ಬಾರ್ ಅಯೋಧ್ಯೆಯಿಂದ, ಸಾರಿ ಲಂಕೆಯಿಂದ ಬಂದ ಮೇಲೆ ಇಲ್ಲೇ ರಾಮ್ ತಿಲಕ್ ಆಗಿದೆ. ಅಂದರೆ ರಾಮನಿಗೆ ಮತ್ತೆ ರಾಜ್ಯಭಾರ ಆಗಿದ್ದು, ಪಟ್ಟಾಭಿಷೇಕ ಆಗಿದ್ದು ಅಂತ ಹೇಳಿ ಹೇಳ್ತಾರೆ. ಇಲ್ಲೇ ಸೀತಾ ರಸೋಯಿ ಇರೋವಂಥದ್ದು. ಸೀತಾರಾಮ್ ಜಾನಕಿ ಘಾಟ್ ಬಡಾ ಸ್ಥಾನ್ ಶ್ರೀರಾಮ್ ದರ್ಬಾರ್. ಜೈ. ಇಲ್ಲಿ ನೋಡಿ, ಇಲ್ಲಿ ಹಿಂದಗಡೆ ರಾಮ ಲಕ್ಷ್ಮಣ ಸೀತಾ, ಮುಂದಗಡೆ ಚಿನ್ನದ ಸೀತಾ, ಈ ಕಡೆ ಬೆಳ್ಳಿ ರಾಮ, ರಾಜ ವಿಕ್ರಮಾದಿತ್ಯ ಸ್ಥಾಪನೆ ಮಾಡಿರುವಂಥದ್ದು. ಪೂರ್ತಿ ಪರಿವಾರ ಸಮೇತ ಇರುವಂಥದ್ದು ಇಲ್ಲಿ. ನೋಡಿ, ಇದನ್ನ ರಾಮ್ ದರ್ಬಾರ್ ಅಂತ ಹೇಳಿ ಹೇಳುವಂಥದ್ದು. ತುಂಬಾ ಹಳೇ ಕಾಲದ ಬಿಲ್ಡಿಂಗು. ಶ್ರೀರಾಮ್. ಸ್ನೇಹಿತರೆ, ನಾವೇನಿದೀವಿ ಈ ರಾಮ್ ದರ್ಬಾರ್ ಏನಿದೆ, ಸೀತಾಮಾತೆನ ಫಸ್ಟ್ ಇಲ್ಲಿ ಕರ್ಕೊಂಡು ಬರೋವರೆಗೂ ಸೀತಾಮಾತೆ ಮುಖ ನೋಡಿರ್ಲಿಲ್ವಂತೆ ಪ್ರಭು ಶ್ರೀರಾಮಚಂದ್ರ. ಸೊ ಇಲ್ಲಿ ಫಸ್ಟು ಅವ್ರ ಮುಖ ನೋಡ್ಲಾಯ್ತು, ಅವ್ರಿಗೆಲ್ಲ ಅವರ ತಂದೆ ತಾಯಿ ಎಲ್ಲ ಆಶೀರ್ವಾದ ಮಾಡಿದಂಥ ಜಾಗ. ಫಸ್ಟು ಸೀತಾಮಾತೆನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂತ ಹೇಳಲಾಗತ್ತೆ. ಹಾಗೆ ರಾವಣನ ವಧೆ ಆಗಿ ವಿಭೀಷಣನ ಪಟ್ಟಾಭಿಷೇಕ ಆದ ನಂತರ ಪ್ರಭು ಶ್ರೀರಾಮಚಂದ್ರನಿಗೆ ಮತ್ತೊಮ್ಮೆ ರಾಜ್ಯಾಭಿಷೇಕ, ರಾಜ್ ತಿಲಕ ಆಗಿದ್ದು ಇದೇ ಸ್ಥಳದಲ್ಲಿ ಅಂತ ಕೂಡ ಹೇಳಲಾಗತ್ತೆ. ನೀವು ಈ ರೋಡ್ ಏನ್ ನೋಡ್ತಾ ಇದ್ದೀರಿ ರಾಮ್ ದರ್ಬಾರ್ ಆಚೆ, ಇದನ್ನ ಶಹೀದ್ ರೋಡ್ ಅಂತ ಹೇಳ್ತಾರೆ. ಶಹೀದ್ ಅಂತ ಹೇಳಿದ್ರೆ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ರಸ್ತೆ ಅಂತ ಹೇಳಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏನು ಎರಡು ಸಾವಿರ ಜನ ಹಿಂದೂ ಸೇವಕರ ಹತ್ಯೆ ಆಗತ್ತೆ ಮುಲಾಯಂ ಸರ್ಕಾರದಿಂದ, ಮುಲಾಯಂ ಸಿಂಗ್ ಸರ್ಕಾರದಿಂದ ಇದೇ ರಸ್ತೆನಲ್ಲಿ ಆಗೋದಂತೆ. ಸೊ ಹಾಗಾಗಿ ಇದನ್ನ ಶಹೀದ್ ರೋಡ್ ಅಂತ ಹೇಳಲ್ಲ ಹೇಳಿ ಹೇಳ್ತಾರೆ. ಇಲ್ಲೇನೆ ರಾಮ್ ದರ್ಬಾರ್ ಇರುವಂತ ನೋಡಿ. ಇಲ್ಲಿ ಮಾರುತಿ ದೇವಸ್ಥಾನ ಏನೋ ಇದೆ, ದೊಡ್ಡದಾಗಿ ಮಾಡಿದ್ದಾರೆ ಮಾರುತಿನ. ಕೆಳಗಡೆನೆ ಹೋಗುವಂಥದ್ದು ಪ್ರತಿಯೊಬ್ಬರು. ಶ್ರೀ ಬಡೆ ಹನುಮಾನ್ಜಿ, ಇದು ಬಡೆ ಹನುಮಾನ್, ಇದು ಬಡೆ ಹನುಮಾನ್ ಟೆಂಪಲ್. ಇದು ಬಜಾರು, ಇಲ್ಲ ಹಾಕಪ್ಪ ಪಾರ್ಕಿಂಗ್. ಹಾ ಎಸ್ ಸಾಕು. ನೋಡಿ ಇವಾಗ ಹನುಮಾನ್ ಘಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏಕೆ ಆಯೆ ರಾಜಾ ಫಾಟಕ್ ಹನುಮಾನ್ ಘಾಟಿ ಅನ್ ಘಡಿ ಅನ್ಕೊಂಡಿದೆ, ಘರಿ ಹನುಮಾನ್ ಘರಿ. ನೋಡಿ ಇವಾಗ ನಾವು ಅಲ್ಲೂ ಹೋಗ್ಬೇಕು, ಹನುಮಾನ್ ಘರಿ. ಹನುಮಾನ್ ಹನುಮಾನ್ ಘಡಿ ಅಂತ ಇರೋದಲ್ವಾ ಇದು? ಇಂಗ್ಲೀಷಲ್ಲಿ ಹನುಮಾನ್ ಘರಿ ಅಂತ ಹಾಕೋರು ಯಾಕೋ. ಹನುಮಾನ್ ಘಡಿ ನೋಡಿ ಇಲ್ಲೊಂದಿದೆ ನೋಡಿ, ರಾಜದ್ವಾರ್ ಮಂದಿರ್ ಅಂತ ಹೇಳಿ. ರಾಜದ್ವಾರ್ ಮಂದಿರ್ ನೋಡಿ, ಅಲ್ಲಿ ಎದುರುಗಡೆ ಹನುಮಾನ್ ಘಡಿ, ಹನುಮಾನ್ ಗಡಿ ಮಂದಿರ್ ದ್ವಾರ್.
Shri Hanuman Garhi Ayodhya. Hanuman Garhi ನಾನು ಇಲ್ಲೆಲ್ಲ ವಿಡಿಯೋ ಮಾಡಕ್ ಆಗತ್ತೆ ಅನ್ಕೊಂಡೇ ಇರ್ಲಿಲ್ಲ, ಅವಕಾಶ ಇದೆ ಇಲ್ಲೆಲ್ಲ ಮಾಡ್ಲಿಕ್ಕೆ. ಇಲ್ಲಿ ರಾಮ್ ಘಡಿ, ಹನುಮಾನ್ ಘಡಿ ನೋಡಿ ನೋಡಿ, ಈ ಗಲ್ಲಿನಲ್ಲೇ ಹೋದ್ರೆ ನಾವು ಒಂದ್ ಐದತ್ತು ನಿಮಿಷ ನಡೆದ್ರೆ ದೇವಸ್ಥಾನದ ಕಡೆ ಹೋಗ್ತೀವಿ, ರಾಮ ಜನ್ಮಭೂಮಿ ಶ್ರೀರಾಮಚಂದ್ರನ ದೇವಸ್ಥಾನಕ್ಕೆ. ನೋಡಿ ಇಲ್ಲೆಲ್ಲ ಇಲ್ಲೇ ಹೋಗ್ತಾ ಇದಾರೆ. ನೋಡಿ ಹನುಮಾನ್ ಗಡಿಯಿಂದ ಎಕ್ಸಿಟ್ ಆ ಕಡೆ ಆದ್ವಿ, ಅಲ್ಲಿ ಹನುಮಾನ್ ಗಡಿ ಕಾಣಿಸ್ತಾ ಇದೆ. ದೇವಸ್ಥಾನಕ್ಕೆ ಇಲ್ಲಿಂದ ಒಂದು ಇನ್ನೂರು ಮುನ್ನೂರು ಮೀಟರ್ ಹೋಗುವಂಥದ್ದು. ಪಾರ್ಕಿಂಗ್ ಇಂದ ನೀವು ಬರ್ತೀರಾ ಅಂತಂದ್ರೆ ನೋಡಿ ಈ ತರ ಈ ಆಟೋಗಳು, ಎಲೆಕ್ಟ್ರಿಕ್ ಆಟೋಗಳು ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ತಾವೆ ದೇವಸ್ಥಾನದವರೆಗೂ. ಉದ್ದಕ್ಕೂ ಇದೇ ತರ ಇದೆ ಸ್ಟ್ರೀಟ್, ಯಾವ ಕಡೆಯಿಂದ ಯಾವ ಕಡೆಗೆ ನೋಡಿದ್ರು. ಹೋಟ್ಲ್ ಇರ್ಬೇಕು, ಉಡುಪಿ ಎಕ್ಸ್ಪ್ರೆಸ್, ಶ್ರೀ ಕ್ಷೇತ್ರ ಜಾನ್ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಬೋರ್ಡ್ ಇಲ್ಲಿದೆ ನೋಡಿ ಫ್ರಂಟ್ದು. ಉಡುಪಿ ಎಕ್ಸ್ಪ್ರೆಸ್ ಅಂತ ಏನ್ ದೊಡ್ಡ ಹೋಟ್ಲು ಮಾಡೋರಲ್ಲ ಇಲ್ಲಿ ಇಲ್ಲಿ ಇಲ್ಲ ಎರಡು ಕಡೆ. ನೋಡಿ ಇಲ್ಲಿ ಡೀಟೇಲ್ಸ್ ಇದೆ ನೋಡಿ. ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲೇನೆ ಎಂಟ್ರೆನ್ಸ್ ಅಲ್ಲೇನೆ ಮಾಡಿದ್ದಾರೆ. ಇಲ್ಲಿ ನಿಮಗೆ ಆರ್ತಿದೆಲ್ಲ ಪಾಸಸ್ ಸಿಗತ್ತೆ. ಅಲ್ಲಿ ವಿ ಐ ಪಿ ಇರೋರ್ದು ವಿ ಐ ಪಿ ಇದಕ್ಕೆ ಲಗೇಜ್ ಇಡಕ್ಕೆ, ಬ್ಯಾಗೇಜ್ ಇಡಕ್ಕೆ ಕೌಂಟರ್ ಸಿಗತ್ತೆ. ನೀವೇನಾದ್ರೂ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ನಿಂತ್ಕೊಂಡ್ರೆ ರಾತ್ರಿ ಆರತಿ ತಗೊಂಬೋದಂತೆ ಪಾಸ್.
Wheel chair Suvidha. Corridor ಇನ್ನ ರೆಡಿ ಆಗ್ತಾ ಇದೆಯಂತೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬನ್ನಿ, ನಾಳೆ ರಾತ್ರಿ ಆರತಿ ಪಾಸ್ ಸಿಗತ್ತೆ ಅಂತ ಹೇಳ್ತಾರೆ. ದಿನಕ್ಕೆ ಮೂರು ಆರತಿ ಇರತ್ತೆ ನೋಡಿ. ಇಲ್ಲಿ ಬಂದು ನೀವು ಪಾಸ್ಗಳನ್ನು ತಗೊಳ್ಬೋದು. ಏನ್ ಜನ ಕಮ್ಮಿ ಅವ್ರೆ, ಅವಾಗೆಲ್ಲ ಪ್ರಯಾಗ್ರಾಜ್ ಟೈಮಲ್ಲಿ ತುಂಬೋಗಿದ್ರೇನೋ. ಶ್ರೀ ಸುಗ್ರೀವ್ ಕಿಲಾ ದೇವಸ್ಥಾನ, ಶ್ರೀ ಸುಗ್ರೀವ್ ಕಿಲಾ. ಸುಮಾರು ನಾವು ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಒಂದು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ತನಕ ಬರಬೇಕಾಗತ್ತೆ. ಆಮೇಲೆ ನಮಗೆ ಇಲ್ಲಿ ಮೊಬೈಲ್ ಇಡೋದಕ್ಕೆ ಕೌಂಟ್ರ್ ಸಿಗತ್ತೆ. ಜೈ ಶ್ರೀರಾಮ್. ಶೆಕೆ ಎಷ್ಟಿದೆ ಗೊತ್ತಾ? ಯಪ್ಪ ಯಪ್ಪ, ಯಾವುದೋ ಬೀಚ್ ಸೈಡಲ್ಲಿ ಬಂದಿದ್ದೀವೇನೋ, ಮಂಗಳೂರು ಆ ಕಡೆ ಹೋದಾಗ ಆಗತ್ತಲ್ಲ, ಉಡುಪಿ ಕಡೆ, ಅಷ್ಟು ಹರಿತಾ ಇದೆ ಬೆವರು. ನೋಡಿ ಅಲ್ಲಿದೆ ನೋಡಿ ಮೊಬೈಲ್ ಇಡೋ ಕೌಂಟ್ರುಗಳು ಆ ಕಡೆ. ದೇವಸ್ಥಾನ ಅದೆಲ್ಲ ಒಳಗಡೆ ಇದೆ ದೇವಸ್ಥಾನ, ಇಲ್ಲೆಲ್ಲೋ ಎಂಟ್ರಿ ಕೊಡ್ತಾ ಇದ್ದಾರೆ ನೋಡಿ. ಚೆಕಿಂಗ್ ಆದಮೇಲೆ ಒಳಗಡೆ ಬಂದ್ವಿ ನೋಡಿ. ಇಲ್ಲಿ ಚೆಕಿಂಗ್ ಆಗತ್ತೆ, ಬ್ಯಾಗೇಜಸ್ ಬ್ಯಾಗೇಜಸ್ ಎಲ್ಲ ಇಲ್ಲಿ ಚೆಕಿಂಗ್ ಆಗಿ ಕೌಂಟ್ ಆಗಿ ಎಂಟ್ರಿ ಆಗತ್ತೆ ನೋಡಿ. ಎಂಟ್ರಿ ಕೌಂಟ್ರುಗಳು ಒಂದರಿಂದ ಸುಮಾರಿದೆ. ಸೊ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಇಲ್ಲಿ ಮೊಬೈಲ್ ಕೌಂಟ್ರುಗಳಲ್ಲಿ ಇಡುವಂಥದ್ದು, ಮೊಬೈಲು, ಸ್ಮಾರ್ಟ್ ವಾಚು ಆ ಥರ. ಇಲ್ಲೂ ಇತ್ತು ಶೂ ಚಪ್ಪಲ್ ಸ್ಟ್ಯಾಂಡು, ತುಂಬ ಮಾಡಿದ್ದಾರೆ ನೋಡಿ. ಚಪ್ಪಲಿಗಳನ್ನ ಇಲ್ಲಿ ಟ್ರೇಗಳಿರ್ತಾವೆ, ಬ್ಲೂ ಟ್ರೇ, ಅದ್ರೊಳಗೆ ಹಾಕೋದು, ಅಲ್ಲಿ ಒಳಗಡೆ ಯಾವ್ದೋ ನಂಬರ್ ನೋಡಿಬಿಟ್ಟು ಅಲ್ಲಿ ಇಟ್ಕೊಳ್ಳೋದು, ಡೆಪಾಸಿಟ್ ಮಾಡೋದು. ನಾವು ಬಂದು ಇಟ್ಕೊಳ್ಳುವಂಥದ್ದು ಎತ್ಕೊಳ್ಳೋದು ವಾಪಸ್ಸು. ಮೊಬೈಲ್ ಲಾಕರ್ಸ್ ಅಲ್ಲಿರ್ಬೇಕದು. ಇದು ಫ್ರಂಟು ನೋಡಿ, ಇದು ನೋಡಿ ಲಾಕರ್ಸ್, ಮೊಬೈಲು ಸ್ಮಾರ್ಟ್ ವಾಚ್ ಎಲ್ಲ ಇಡೋದಕ್ಕೆ. ನೋಡಿ ಮೊಬೈಲ್ ಲಾಕರಲ್ಲಿ ಏನು ಮೊಬೈಲು ಕೀ ಎಲ್ಲ ಬ್ಯಾಗೆಲ್ಲ ಇಡ್ತೀವಿ, ಆ ಕಡೆ ಸೈಡಲ್ಲಿ ಕೊಟ್ಟರೆ ಈ ಸೈಡಲ್ಲಿ ವಾಪಸ್ ಇಸ್ಕೊಳ್ಳುವಂಥದ್ದು. ನೋಡಿ ಇಲ್ಲಿ ಸ್ಟಾರ್ಟಿಂಗಲ್ಲಿ ಮೊಬೈಲ್ ಲಾಕರ್ಸ್ ಹತ್ರನೇ ಸಂತ ತುಳಸಿದಾಸರ ಪ್ರತಿಮೆನ ಸಖತ್ತಾಗಿ ಮಾಡಿದ್ದಾರೆ ಮಾರ್ಬಲಲ್ಲಿ. ಇಲ್ಲಿ ಏನು ಕಾಣಿಸುತ್ತೆ ಇದಕ್ಕಿಂತ ಅದ್ದೂರಿಯಾಗಿದೆ ಒಳಗಡೆ. ಅರಮನೆಯಲ್ಲಿ ಲಾಕರಲ್ಲಿ ಚಪ್ಪಲಿ ಇಟ್ಮೇಲೆ ನಾವೇನು ಬರ್ತೀವಿ ಹಿಂಗೆ ಬಂದು ಅಲ್ಲಿಂದ ಆ ಕಡೆ ಭಾಗದಲ್ಲೂ ಲಾಕರ್ಸ್ ಇದೆ ಫೋನ್ ಇಡೋಕ್ಕೆ, ಈ ಕಡೆ ಭಾಗದಲ್ಲೂ ಲಾಕರ್ಸ್ ಇದೆ. ಇಲ್ಲೆಲ್ಲ ಫೋನ್ ಇಟ್ಮೇಲೆ ಏನು ಮಾಡ್ತೀವಿ, ಇಲ್ಲಿ ನೋಡಿ ದರ್ಶನ್ ಮಾರ್ಗ್ ಅಂತ ಲೈಟ್ ಏನು ಕಾಣಿಸ್ತಾ ಇದೆ, ಅದಕ್ಕೆ ದರ್ಶನ್ ಮಾರ್ಗಲ್ಲಿ ಹೋಗ್ತೀವಿ.
ಅಲ್ಲಿಂದ ಹಾಕೊಂಡು ಒಳಗಡೆ ನುಗ್ಗಿ ದರ್ಶನ ಮಾಡಿ ತಿರ್ಗಾ ಇದ್ರ ಹಿಂಭಾಗ ಎಕ್ಸಿಟ್ ಆಗ್ತೀವಿ. ಎಕ್ಸಿಟ್ ಆಗಿ ಮೊಬೈಲ್ ಬಂದು ಇಲ್ಲಿ ಕಲೆಕ್ಟ್ ಮಾಡ್ಕೊತೀವಿ. ನೋಡಿ, ನೀವು ಅಲ್ಲಿ ದೇವಸ್ಥಾನದಿಂದ ಆಚೆ ಎಕ್ಸಿಟ್ ಆಗಿ ಬರ್ತಾ ಇದ್ದಂಗೆನೆ ಇಲ್ಲಿ ಸೀತಾ ರಸೋಯಿ ಭಂಡಾರ ಅಂತ ನಡೀತಾ ಇದೆ ನೋಡಿ. ಪ್ರಸಾದ ಕೊಡ್ತಾ ಇದ್ದಾರೆ. ಬಿಸಿ ಬಿಸಿ ಪೊಂಗಲ್. ಪೊಂಗಲ್ ತಾನೇ ಇದು?
ಹ್ಞೂ, ಈ ಸೆಕೆ ಬಿಸಿಗೂ ಯಪ್ಪ. ಹೆಸರು ಕಾಳು ಪೊಂಗಲ್, ಹೆಸರು ಕಾಳು ಪೊಂಗಲ್.
ಹಾ, ಇದಕ್ಕೆ ಇಪ್ಪತ್ತು ರೂಪಾಯಿ. ಇಲ್ಲಿ ದೇವಸ್ಥಾನ ಎಕ್ಸಿಟ್ ಇಂದ ಆ, ಇದು ದೇವಸ್ಥಾನ ಎಂಟ್ರೆನ್ಸು, ಹಿಂದಕ್ಕೆ ಎಕ್ಸಿಟ್. ಹನುಮಾನ್ ಗಡಿವರೆಗೂ ಜಾಸ್ತಿ ಏನಿಲ್ಲ, ಒಂದು ಮುನ್ನೂರು ನಾನ್ನೂರು metre. Electric auto, electric auto ಏನೋ. ಎಷ್ಟು ಶೆಕೆ ಇದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇದೆ. ಒಳ್ಳೆ ಯಾವ್ದೋ ಮಂಗಳೂರ್ ಹತ್ರ ಇದ್ದಂಗೆ ಇದೀವಿ. ಮಕ್ಕಕ್ ನೀರ್ ಹಾಕೊಂಡು ಈ ಆಟೋದಲ್ಲಿ ಹೋಗ್ತಾರೆ, ಗಾಳಿ ಬಂದ್ರೆ ಒಂಥರ ಅದೇ ತಣ್ಣಗೆ ಅನ್ಸುತ್ತೆ. ಫುಲ್ ಅದ್ದೋಗ್ಬಿಟ್ಟಿದೆ, ಅಷ್ಟು ಶೆಕೆ ಇದೆ. ಆದ್ರೆ ಎರಡು ಕಡೆ ಬಜಾರು, ಶಾಪಿಂಗ್ ಮಾಡೋರ್ಗೆ, ಹುಡ್ಕಾಡೋರ್ಗೆ ಶೆಕೆ ಒಂದಿಲ್ಲ ಅಂದಿದ್ರೆ ಸಖತ್ತಾಗಿ ಓಡಾಡ್ಬೋದಿತ್ತು.